ಇವತ್ತಿಗೆ ನಮ್ಮ ಸ್ನೇಹಿತರು ಹಾಗೂ ಹಿತೈಷಿ ಬಂಧುಗಳಾದಂತಹ ಶ್ರೀ ಬಸವರಾಜ ಶಿವಣ್ಣವರವರು ಸ್ವರ್ಗಸ್ಥರಾಗಿ ಎರಡು ವರ್ಷಗಳು ಗತಿಸಿದೆವು. ಅವರ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಹಾಗೂ ಅಕ್ಕನವರು ಕೂಡ ಅವರ ನೆನಪಿನಲ್ಲಿ ಜೀವನವನ್ನು ಮುಂದೆ ಸಾಗಿಸಿಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ಭಗವಂತ ಚಿರಶಾಂತಿ ನೀಡಲಿ ಹಾಗೂ ಅಗಲಿದ ಕುಟುಂಬದ ಎಲ್ಲ ಸದಸ್ಯರಿಗೂ ಹಾಗೂ ವಿಶೇಷವಾಗಿ ಇರುವ ಅಕ್ಕವರಿಗೂ ದುಃಖ ಭರಿಸುವ ಒಂದು ಶಕ್ತಿ ಯುಕ್ತಿಯನ್ನು ಭಗವಂತ ದಯಪಾಲಿಸಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳಿಕೊಳ್ತೀವಿ ದೇವರ ಹತ್ರ. ಸಂಗೀತ ಅವರು ಒಂದೆರಡು ಮಾತು ಮಾತಾಡ್ತಾರೆ.
ಏನು ಮಾತಾಡ ಏನು ಮಾತಾಡಲಿಕ್ಕೆ ಬರ್ತಾ ಇಲ್ಲ ನನಗೆ.
ಅಕ್ಕವ್ರು ನೀವು ಮಾತಾಡ್ತೀರಿ? ಹಾಂ, ನೀವು ಮಾತಾಡಮ್ಮ.
ಶ್ವೇತಾ ಮಾತಾಡು.
ಹಾಂ, ಶ್ವೇತಾ, ಹ್ಞೂ ಮಾತಾಡು. ಇನ್ನು ಏನು ಅಂದರೆ ಈ ಸುಸಂದರ್ಭದಲ್ಲಿ ಏನು ಮಾತಾಡ್ಬೇಕನ್ಸುತ್ತೆ? ಅಂಕಲ್ ಅವರಿಲ್ಲ ಮತ್ತು ಅರ್ಚನಾ ಅಕ್ಕ ಇಲ್ಲ.
ಅಂಕಲ್ ಅವ್ರಂತೂ ನಾನು ಒಂದು ಸಲ ಮೀಟ್ ಆಗಕ್ಕಂತೂ ಚಾನ್ಸು ಇಲ್ಲ, ಅದು ನಮ್ಮ ದುರದೃಷ್ಟ ಅನಿಸುತ್ತೆ.
ಹ್ಞೂ
ಬಟ್ ಅವ್ರು ಇಷ್ಟೆಲ್ಲ ಮಾಡಿದ್ದು ನಾನು ಕೇಳಿದ್ದೀನಿ, ಅವ್ರ ಮ್ಯಾಗ ತುಂಬ ಗೌರವ ಐತಿ.
ಹ್ಞೂ
ಅಕ್ಕ ಅವ್ರ ಮೇಲೂ ಭಾಳ ಪ್ರೀತಿ ಐತಿ, ಗೌರವ ಐತಿ. ಇವತ್ತು ನಾವು ಅವ್ರನ್ನ ಮಿಸ್ ಮಾಡ್ಕೊಂಡೆವು, ಬಟ್ ಅದು ನಮಗೆ ಭಾಳ ಕೆಟ್ಟ ಅನಿಸ್ತಿದೆ ರೀ.
ಹ್ಞೂ
ಅದೇ ಥರ ಆಂಟಿನೂ ನಾವೆಲ್ಲರೂ ಆಂಟಿ ಜೊತೆ ಇರ್ತೀವಿ, ಅವ್ರು ನಾವು ನೋಡ್ಕೋತೀವಿ ಅಂತ ಒಂದು ಅವ್ರ ಮ ಸೊಸೆಯನ್ನಾಗಿ ನೋಡ್ಕೋತೀನಿ ಅಂತ ನಾ ಹೇಳ್ತೀನಿ.
ಓಕೆ, thank you, ಧನ್ಯವಾದ. ಸರಿ
ಅದ ಬೇಕಾಗಿತ್ತು ನನಗೆ.
ಅಕ್ಕ ಅವ್ರು ನೀವು ಮಾತಾಡ್ರಿ. ಅಲ್ಲ, ಅಣ್ಣವ್ರ ಬಗ್ಗೆ ನಿಮ್ಮ ಒಂದು ಅನಿಸ್ ಒಂದು ಯಾಕಂದ್ರೆ ನೀವು ಮನುಷ್ಯನಾಗಿ ಇಟ್ಕೋಬಾರ್ದು, ಯಾವುದು ಹೊರಗಡೆ ತರಬೇಕಾದ್ರೆ ನಾನು ನೀವು ಏನು ಹೇಳಬೇಕಂತ್ರಿ, ಅವ್ರ ಬಗ್ಗೆ ಮಾತಾಡ್ಬೇಕಂದ್ರೆ ಮಾತಾಡ್ರಿ.
ಏನು ಹೇಳಬೇಕಂತ ನಂಗೆ ಅರ್ಥ ಆಗ್ತಾ ಇಲ್ಲ ರೀ. ಯಾಕೆಂದರೆ ಅವ್ರು ಬಿಟ್ಟು ಹೋದ ದುಃಖವನ್ನು ಅವಳು ಹೆಂಗೆ ತಡ್ಕೊಂಡಿದ್ದಾಳೆ ಅನ್ನೋದು ನಮಗೆ ಅದೇ ಆಶ್ಚರ್ಯ
ಹ್ಞೂ
ಅದು ಎಲ್ಲರಿಗೂ ಒಂದು ಒಂದು ಆಶ್ಚರ್ಯಕರ ಸಂಗತಿ.
ಆಗ್ಬಿಟ್ಟೈತಿ.
ಅವರು ಒಬ್ಬರಂಟಿಗರಾಗಿ ಜೀವನ ಸಾಗಿಸ್ತಾ ಇದ್ದಾರಲ್ಲ, ಇಂಥ ಒಂದು ಸಂಗತಿ ಯಾರಿಗೇ ಆದರೂ ಕೂಡ ಬರಬಾರ್ದು.
ದುಃಖ ಸಹಿಸಿ ಆಕೆಗೆ ಬದುಕುವಂಥ ಶಕ್ತಿ ಕೊಡಲಿ ಭಗವಂತ ಅಂತ ಕೇಳ್ಕೊಳ್ಳೋದು
ಬಟ್ ಏನು ಅನಿವಾರ್ಯ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಯಾರೋ ಯಾರ್ದು ಹಣೆ ಬರ ಎಲ್ಲಿವರೆಗಿದೆ ಅಲ್ಲಿವರೆಗೇ ಇರ್ತದೆ.
ಅಷ್ಟೇ.
ಸೊ ಇರುವಷ್ಟು ದಿವಸ ಅವರು ಸೇವೆ ಮಾಡಿದಾರೆ, ಇವರು ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಬಟ್ ಭಗವಂತ ಇಂಥ ಒಂದು ಪರಿಸ್ಥಿತಿ ತರಬಾರ್ದಾಗಿತ್ತು. ಸೊ ಅದು ನಮ್ಮ ಕೈಯಲ್ಲಿಲ್ಲ. ಸೊ ನಾವೆಲ್ಲರೂ ಕೂಡಿಕೊಂಡು ಅವರಿಗೆ ಒಂದು ಧೈರ್ಯ ತುಂಬುವಂಥ ಒಂದು ಒಂದು ಕಾರ್ಯ ಹಾಗೂ ಅವರಿಗೆ ಮುಂದೆ ಜೀವನ ನಡ್ಸ್ಕೊಂಡು ಹೋಗಲಿಕ್ಕೆ ಒಂದು ಸಹಕಾರ ಮಾಡಿಕೊಂಡು ಮುಂದೆ ಹೋಗೋಣ ನಾವೆಲ್ಲರೂ ಕೂಡ್ಕೊಂಡು. ನೀವು ಯಾಕಾರು ನೀವು ಮೇಡಮ್ ಅವ್ರು ಮಾತಾಡ್ತಾರೆ.
ನಾ ಹೇಳಕ್ಕೆ ಇದು ಮಾಡೋದಂದ್ರೆ ಅವ್ರ ಬಗ್ಗೆ ನಾವು ಹೊಸ್ದಾಗಿ ಮೌಸಿ ಮೌಸಿ ಗಪ್ಪ ನೀವು.
ಜಸ್ಟ್ ನಾವು ಬಾಗಿಲಿಗೆ ಬರ್ಬೇಕಂದ್ರೆ ಅವ್ರು ಬಂದು ಅವ್ರು ಹೇಳ್ತಿದ್ರು, ಗೌಡನ್ ಗಾ ಕಾರ್ ಬಂತು, ಗೌಡನ್ ಜೀಪ್ ಬಂತು. ಎದ್ದ ತಕ್ಷಣ ಅವ್ರು ಹೊರಗೆ ಬರ್ತಿದ್ರು. ಬಂದ್ರೆ ನಮ್ಮ ಮನೆಯವ್ರು ಅಲ್ಲಿಂದ ಖುಷಿ ಪಡೋರು, ಹಾ ಬಸವರಾಜ್ ಹೊರಗೆ ಬಂದ ಅಂತ ಹೇಳಿ. ಆಮೇಲೆ ಅವ್ರು ಇವಾಗ ಅವ್ರ ಮನ್ಸೊಳಗೆ ಇರ್ತದ ರೀ, ನಾ ಬರ್ಬೇಕು ಅವ್ರ ಮನೆಗೆ ಅಂಥೇಳಿ. ಬಟ್ ಅವ್ರಿಗೆ ಅನ್ಸುತ್ತೆ, ನಾ ಹೋದ ತಕ್ಷಣ ಬಸವರಾಜ್ ಹೊರಗಡೆ ಬಂದಂಗೆ ಅನಿಸ್ತಾನೆ ನನಗೆ, ನನಗೆ ಅದನ್ನು ತಡ್ಕೊಳಕ್ಕೆ ಆಗಂಗಿಲ್ವಾ, ನೀವು ಹೋಗಿ ಏನು ಸಮಾಧಾನ ಮಾಡ್ತಿ ಮಾಡು ಅವ್ರಿಗೆ, ಬಟ್ ನನ್ನಿಂದ ಏನು ಸಾಧ್ಯ ಆಗುತ್ತೆ ಅದೆಲ್ಲ ಕೊಡ್ತೀನಿ ಮಾಡ್ತೀನಿ. ಅವ್ರಿಗೆ ಕಮ್ಮಂತೂ ಯಾವುದೂ ಮಾಡಿ ಹೋಗಿಲ್ಲ. ಬಟ್ ಅವನು ಇವತ್ತು ನಮ್ಮ ಇದ್ರ ಒಳಗೆ ಇಲ್ಲಲ್ಲ, ನನ್ನ ಕಡೆ ಇಲ್ಲ ಅದಾನ.
ಒಳ್ಳೆ ಅದು
ಬಟ್ ಅವ್ರು ಲಾಸ್ಟ್ ಅವ್ರ ಶವ ಸಂಸ್ಕಾರ ಮಾಡಕ್ಕೂ ಅವತ್ತು ಹೋಗಿದ್ರಿ. ಬಟ್ ಅವ್ರ ಟೈಮ್ ಒಳಗೆ ಅದು ಇದು ಇರಲಿಲ್ಲ.
ಮುಗಿದೋಗಿತ್ತು.
ಫೈವ್ ಐದು ಜನಕ್ಕೆ ಮಾತ್ರ ಹಾಂ ಅವಶ್ಯ ಇತ್ತು.
ಐದು ಜನರಿಗೆ ಅಷ್ಟೇ ಇತ್ತು. ಅವ್ರ ರಿಲೇಷನ್ದೆಲ್ಲರಿಗೂ ಬಿಟ್ಟು ತಮ್ಮ ತಾವು
ಲಿಮಿಟೆಡ್ ಪೀಪಲ್.
ಅಟ್ಲೀಸ್ಟ್ ನಾನು ನನ್ನ ಫ್ರೆಂಡನ್ನು ನನ್ನ ಹೃದಯ ಒಳಗೆ ಇಟ್ಕೋತೀನಿ,
ಬೆಸ್ಟ್ ಫ್ರೆಂಡ್ ಆಗಿಬಿಟ್ರು ರೀ ಅವರು.
ಅದೇ
ಅಟ್ಲೀಸ್ಟ್ ಅವ್ರ ಮನೆಯವರು ಅಲ್ಲಿ ನಿಂತು ಮಾಡಲಿ ಅಂತೇಳಿ ಅವ್ರ ಹೊರಗಡೆ ಬಂದು ನಿಂತ್ಕೊಂಡಾರ್ರಿ.
ರಿಲೇಷನ್ದವ್ರಿಗೆ ಕೊಟ್ರು ಅವರು.
ಅಂಕಲ್ ಅವರು ಹಾಂ ಮಾತಾಡ್ರಿ.
ಅವತ್ತು
ಹ್ಞೂ ಹ್ಞೂ
ಹಾಂ, ಹಂಗೆ ಹೇಳಿ ಮೌಸಿ.
ಅವತ್ತು ನಾವು ಬಂದ ತಕ್ಷಣ ಅವ್ರು ಕೇಳಿದ್ವಿ, ಯಾಕ್ರಿ ಮತ್ತು ನೀವು ಹೋಗಲಿಲ್ಲ ಅಂತ.
ಹಂಗೆ ಕಣ್ಣಿನ ಪ್ರಾಬ್ಲಮ್ ಇದೆ.
ಇಲ್ಲ, ನಂಗೆ ಅವನು ಇದನ್ನು ಮಾಡಿ ಬಂದು ಜಳಕ ಮಾಡೋ ಶಕ್ತಿನೂ ನನಗಿಲ್ಲ, ಮತ್ತು ಅವ ಇನ್ನೂವರೆಗೂ ನನ್ನ ಇದ್ರೊಳಗೆ ಬಸವರಾಜ ಜೀವಂತನ ಅದಾರ, ಮತ್ತು ನಾ ಯಾವತ್ತೂ ಅವ್ರು ಹಂಗೆ ಅದಾರ ಅಂತ ಅನ್ಕೊಳಕ್ಕೆ ಸಾಧ್ಯನೇ ಇಲ್ಲ ನಾ ಇರುವವರೆಗೂ. ಬೇಡ ನನ್ನ ಮಕ್ಳಾತು ಅವ್ರಾತು, ಬೇಡ ಬೇಡ ಅವ್ರು ಇಲ್ಲ ಅಂತ ಅನ್ನೋದು ನಂಗೆ ಇದಿಲ್ಲ.
ಅವರು ಸಾವಿರ ಅಂದಾವ ನೋಡಿ.
ನಾ ಬರ್ತೀನಿ, ಬಟ್ ಒಂದು ಎರಡು ನಿಮಿಷ ಅವ್ರ ಮುಂದೆ ಎದುರುಗಡೆ ಕೂತು ನಂಗೆ ಫೇಸ್ ಮಾಡಿ ಅವ್ರ ಫೋಟೋ ನೋಡೋಕೆ ಆಗೋದಿಲ್ಲ ಅಂತೇಳಿ ಅವರು ಭಾಳ ಇದನ್ನು ಮಾಡ್ಕೊತಾರೆ ರೀ.
ಇವೆಲ್ಲ ಒಂದಿನ ಅದೊಂದು ದಿವ್ಸನಾಗ.
Seven days.
ಅವ್ರು ಯಾವತ್ತೂ ಹೇಳ್ತಾರೆ, ವೈನಿ ನೀವು ಹಿಂಗೆ ಇರ್ರಿ, ನಗ್ರಿ, ಅವರು ಹೋದವ್ರು ಹೋದ್ರು, ಅವ್ರು ಹೋಗಿದಾರೆ ಅನ್ಬೇಡ್ರಿ, ನಿಮಗೆ ಏನೋ ಇದ್ದರು ಯಾವ ಟೈಮ್ ಇದ್ದರು ನೀವು ಒಂದು ಫೋನ್ ಮಾಡಿರಿ, ಅಟ್ಲೀಸ್ಟ್ ನಿಮಗೆ ಹೆದ್ರಿಕೆ ಬಂದರು ನೀವು ಹಿಂಗಿದ್ರು ಯಾವ ಟೈಮ್ ಆದರೂ ಫೋನ್ ಮಾಡಿರಿ. ನಾನು ನನಗಾಗಲಿಲ್ಲ ಅಂದರೆ ಇವನ್ ಒಂದು ಒಬ್ಬ ಪೊಲೀಸನಾರ ನಾನು ನಿಮ್ಮ ಮನೆಗೆ ಒಂದು ರೌಂಡ್ ಹೊಡೆಸ್ತೀನಿ, ಹೇಳ್ತೀನಿ, ಮಾಡ್ತೀನಿ. ಆದರೆ ಯಾವತ್ತೂ ಅವರಿಲ್ಲ ಅಂತ ದುಃಖ ಪಡಬೇಡ್ರಿ, ಧೈರ್ಯನೂ ಕಳ್ಕೊಬೇಡ್ರಿ.
ಇಲ್ಲ, ಅನ್ ಅಂಕಲ್ ಅವ್ರದ್ದು ಅಣ್ಣವ್ರದ್ದು ಫ್ರೆಂಡ್ಶಿಪ್ ಬಹಳ ಬಹಳ ಒಳ್ಳೆಯ ಫ್ರೆಂಡ್ಶಿಪ್ಪು.
ತುಂಬ ಒಳ್ಳೆ ಫ್ರೆಂಡ್ಸ್ ಅವರು.
ಒಂದು ಒಂದು
ಫ್ರೆಂಡ್ಸ್ ಅಂತ ಅನ್ನಕ್ಕೂ
ನಾವಂತೂ ಅವ್ರ
ಸಲ
ಇದಿರ್ಲಿಲ್ಲ.
ಭಾಳ ಕಂಪ್ನಿ
ನಂಬ್ಕೊಂಡ್ಬಿಟ್ರಂದರೆ
ಯಾವತ್ತಿದ್ರು ಅವ್ರು ತಮ್ಮ ಮನ್ಸೊಳಗಿಂದ ಎಲ್ಲ ಹೇಳ್ತಿದ್ರು. ಒಂದು ಎರಡು ಇದನ್ನ ಇಟ್ಕೊಂಡ ನಾವಂತಿದ್ವಿ,
ಅವರು ಅವರು ಇರುವಾಗ ನಿಮ್ಮ ಬಗ್ಗೆ ನಮಗೆ ಭಾಳ ಸಲ ನವಲಗಟ್ಟಿ ಸರ್ ಬಗ್ಗೆ ಭಾಳ ಸಲ ಹೇಳ್ತಿದ್ರು.
ನಾವು ಹೇಳ್ತೀವಿ.
ಖರೆ ಭೇಟಿಯಾಗುವಂಥ
ನಾವು ಯಾವತ್ತೂ
ನಾವು ಭೇಟಿಯಾಗಿರ್ಲಿಲ್ಲ.
ಅವ್ರು ಇದ್ದಾಗ ಭೇಟಿಯಾಗುವ ಪ್ರಸಂಗ.
ಅವ್ರಿಗೆ ಸರ್ ಗೀರ್ ಅಂತ ನಾವು ಯಾವತ್ತೂ ಮಾತಾಡಿಲ್ಲ. ಅಣ್ಣ ಹಾ ಗೌಡ್ತಿ ಅವ್ರನ್ನ ಬಂದ ತಕ್ಷಣ ಹೇಳೋರು, ಗೌಡ್ತಿ ಇವತ್ತು ಏನ್ ಮಾಡಿ ಬಂದೀನಿ ಹೊಲ್ದಾಗ ಅಂದ್ರ, ರೀ ನಮ್ಮ ಹೊಲ್ದಾಗ ಇಷ್ಟ ಅದ ನೋಡ್ರಿ ಅಂದ್ರೆ, ನನ್ಗೆ ಬೆಳ್ಳುಳ್ಳಿ ತಗೊಂಬ, ಗೋಡೆ ಹಿಟ್ಟು ತಗೊಂಬ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಇವತ್ತು ನಾವು ಅದನ್ನ ಹೇಳ್ತೀವ್ರಿ ಅವ್ರಿಗೆ, ಅದಷ್ಟು ಎರಡು ಸಾಮಾನು ನಾ ನಿಮಗೆ ಮಾಡ್ಕೊಡ್ತೀನಿ ರೀ, ನೀವು ಅದನ್ನ ಇದು ಮಾಡ್ರಿ ವೈನಿ ಅಂತ ಹೇಳಿ. ಅವ್ರು ಯಾವಾಗೂ ನಾವು ಯಾವತ್ತೂ ಅಂದ್ರೆ ಒಂಥರ ಮನೆಯವರು ಜಗಳಾಡ್ತಿರ್ಬೋದು, ಮನ್ಸೊಳಗಿದ್ದದ್ದು ಕುಲ್ಲ ಯಾವತ್ತೂ ಮಾತಾಡಿದ್ದೀವಿ. ನಮ್ಮ ಮಕ್ಕಳಾದ್ರು ಇವತ್ತು ಅವ್ರಿಗೆ ಬಂದ್ರೆ ನಾವು ಏನರ ಮಾಡಿದ್ರ ಆಂಟಿ ಅಂಕಲ್ ನೆನ್ಪು ತೆಗೆದು ಅಳ್ತಾರ, ಬೇಡ ಮಮ್ಮಿ ನಾವು ಹೊರಗೆ ಅವ್ರು ಎಲ್ಲಿ ಎಷ್ಟು ಶಾಂತವಾಗಿರ್ತಾರ ಅಷ್ಟು ಆರಾಮ ಇರಲಿ, ಮಾತಾಡೋನು ಇದನ್ನ ಮಾಡೋನು, ಎಲ್ಲಾರ ಹೋಟ್ಲಿಗೆ ಹೋಗೋಣ ಆಂಟಿ ಅಂದ್ರೆ ಬೇಡಪ್ಪ ಇಲ್ಲೇ ಊಟ ಆಯ್ತು ಆಂಟಿ ಇಲ್ಲೇ ಊಟ ಮಾಡೋಣ ತಗೋರಿ.
ತೊಗೊಂಬರ್ತಾವ್ರಿ ಹುಡುಗರು ಭಾಳ ಮಾಡ್ತಾವ.
ಹ್ಮ್ ಅಂದ್ರೆ ನಾವ್ ಏನ್ರ ತಗೊಂಡ್ ಹೋದ್ರು ಅವ್ರ ಪಾಪ ಅಂದ್ರ ಮನ್ಸೊಳಗ ಒಂಥರ ನಾನ್ ಬ್ಯಾರೆ ಮಾಡ್ರಿ ಅಂತ ಅಂತಾರ.
ಅವು ಈಗ ಎರಡು ವರ್ಷ ಐತ್ರಿ.
ಮಮ್ಮಿ ಬೇಡ, ನಾವ್ ಅಲ್ಲೇ ಹೋಗುನು, ಅಲ್ಲೇ ಮಾಡ್ಕೊಂಡು ಅಲ್ಲೇ ತಿನ್ನುನು, ಎಲ್ಲರೂ ಒಟ್ಟಿಗೆ ಕೂಡೇನ ಇರುನು.
ಅಲ್ಲೇ ಊಟ ಮಾಡಿ.
ಅವರು ಅಷ್ಟು ಒಳ್ಳೆತನನ ಇವತ್ತೆಲ್ಲ ನಾವು ಕೂಡಿ ಅವ್ರಿಗೆ ಅಕ್ಕವ್ರ ಜೊತೆಗೆ ಸಹಕಾರ ಮಾಡ್ತಾ ಇದ್ದೀವಿ.
ಇಷ್ಟ ಹೇಳ್ತಾರ ಅವ್ರ. ಆಂಟಿ ನಿಂಗೆ ಬ್ಯಾಸರ ಹಿಂಗೆ ಅನ್ಕೋಬೇಡ, ನಾ ಬ್ಯಾಸರ ಆಗ್ತೈತಿ, ನಾ ಒಬ್ಬಾಕೆ ಇದೀನಿ. ಮತ್ತು ಅದ್ರೊಳಗೆ ಅವ್ನು ನೋಡಿದ್ರೆ ನನ್ನ ಲೆಕ್ಕಕ್ಕೆ ನನ್ನ ದೊಡ್ಡ ಮಗ ಅಂತ ಶ್ರೀಶೈಲನ
ಶ್ವೇತಾ.
ಹಾಂ, ಅದೇ ರೀ, ಅದೇ ರೀ.
ನಾನು ನೋಡದ. ಹ್ಞೂ ನನ್ನ ಮಕ್ಕಳು ಮಾಡ್ಯಾರಿಲ್ಲ ಗೊತ್ತಿಲ್ರಿ, ಆ ಪರಿ ಶ್ರೀಶೈಲ್ ಮಾತ್ರ ನಿಜವಾಗ್ಲೂ ರೀ ತುಂಬ ಮಾಡ್ಯಾನ.
ಹೌದು. ಹ್ಞೂ, ಅದೇ ಅದೇ.
ನಿಮ್ಮ ಮಕ್ಕಳು ಮಾಡ್ತಾರ, ಅವ್ರು ಯಾವಾಗಲೂ ಹೇಳ್ತಾರ, ಶರಣ್ ಬಂದಿದ್ರಿ, ಗ್ಲಾಸ್ ಹಾಕಿದ, ಕ್ಲಿಕ್ಕಿ ತೆಗದ ಎಲ್ಲ ಹೇಳ್ತಿದ್ರಿ.
ಪ್ರತಿಯೊಂದು ಅವ್ರ ಮನ್ಸೊಳಗೆ ಏನು ಇಟ್ಕೊಳ್ಳೋರಿ.
ಆನಂದ ಸಿರ್ಸಿಲ್ಲ ನನ್ನ ಗಾಡಿ ಮೇಲೆ ಕರ್ಕೊಂಡು ಹೋಗೋದು, ಹೊರಗೆ ತಂದದ್ದು
ಇವತ್ತು
ಹ್ಞೂ.
ಅವರೇ ಇದ್ದು ಸುಳ್ಳನ್ನಬಾರ್ದು.
ಆ ಪರಿಸ್ಥಿತಿ ಒಳಗೆ ನೋಡಿದ್ರೆ ಸುಜಾತನು ತುಂಬ ಅವ್ರಿಗೆ ಅಂದ್ರ ಹಾಂ ಸಂಡೆ ನಾವು ಅಂತಿರ್ತೀವಿ ಸಂಡೆ ನಾವು ಬರೋಣ ಅಂತೇಳಿ, ಬಟ್ ಅವಾಗ ಅಂತೀವಿ ಇಲ್ಲಿ ತಗೋ ಸುಜಾತ ಹೋಗಿರ್ತಾಳ.
ಹೌದು ಹೌದು, ಯಾವಾಗಲೂ ಅಂತ ಅಂತಾರೆ. ಹಾಂ, ಬಂದಿರ್ತಾರಲ್ಲ, ನಮಗೂ ಹೇಳ್ತಾರೆ.
ಹ್ಞೂ
ಪ್ರತಿಯೊಂದು ಅವ್ರು ಹೇಳತ್ತಾರೆ ರೀ, ಫೋನ್ ಹಚ್ಚಿ ಹಿಂಗೆ ಬಂದಿದ್ದಾರೆ.
ನಾವು ಇವನ್ ನವಲ್ಗಟ್ಟಿಗೆ ಹೋಗ್ಬೇಕಾದ್ರು ಶಿಫ್ಟ್ ಆಗಿ ಹೋಗ್ಬೇಕಾದ್ರು ನಾವು ಅವ್ರಿಗೆ ಹೋಗಿ ನಾವು ಹೇಳಿದ್ರೆ ಅವ್ರು ಹೊಂಟಾರ ಅಂತ ಅವ್ರು ತ್ರಾಸ ಮಾಡ್ಕೋತಾರ. ಬೇಡ, ನಾವು ಇವತ್ತು ಅವ್ರ ಮನೆಗೆ ಹೋಗೋದು ಬೇಡ, ಇನ್ನೊಂದು ದಿನ ಬಂದು ಭೇಟಿಯಾಗಿ ಹೋಗುನು, ಇವತ್ತು ಬೇಡ ಅಂತ ನಮ್ಮ ಮನೆಯಿಂದ ನಾವು ಸೀದಾ ಅಲ್ಲೇ ಹೋದೇವ್ರಿ. ಅವ್ರ ಬಗ್ಗೆ ಇನ್ನು ಏನು ಮಾತಾಡ್ಬೇಕಂತ
ಅಣ್ಣಾರು ಭಾಳ ಭಾಳ ರೀ ನಮ್ಮ ಅಣ್ಣಾರು ಅವರು ಭಾಳ.
ಲಾಸ್ಟ್ ಟೈಮ್ ಅವ್ರು ತಮ್ಮ ಪ್ರೀತಿನೆಲ್ಲ ಅಂದ್ರೆ ಕರೆಕ್ಟಾಗಿ ಇದನ್ನ ಮಾಡ್ಕೊಂಡು ಹೋಗ್ಬಿಟ್ರಿ ಅವ್ರು ನಮ್ಮ ಜೋಡಿ. ಆಕಿ ಕರ್ಕೊಂಬಂದ್ರು ನಮಗೆ ಕೂಡಿಸಿ ಡಿಸೆಂಬರ್ ಇದ್ರ
ಅವರು ಆ್ಯಕ್ಚುಲಿ ಇಷ್ಟು ಸ್ವಾಭಿಮಾನಿ ಇದ್ರು ಅವರು.
ಅದೇ ಭಾಳ ಸ್ವಾಭಿಮಾನಿ ರೀ.
ಒಳಗ್ರಿ ಹೊಸ ವರ್ಷ ಪ್ರತಿ ಸಲ ನಾವು ಬರ್ತಿದ್ದೀವ್ರಿ. ಅದೇನ ಅಂತ ಪರಿ ಇಲ್ಲ, ಆ ಬರ್ತೀವಿ ಅವ್ರಿಗೆ ಮೂರು ಜನ ಆಗ್ತಾರಲ್ಲ, ನಾವು ಕಾರ್ ತಗೊಂಡು ಹೋಗೋಣ, ಎಲ್ಲರೂ ಒಟ್ಟಿಗೆ ಮಾಡೋಣ ಅಂತ ಇಲ್ಲಿ ಬಂದು ಮಾಡಿ ನಾವು ಇಲ್ಲೇ ಇರೋರಿದ್ರೆ ಇರ್ತಿದ್ದೀವ್ರಿ.
ಕೇಕ್ ಅವ್ರ ಮನ್ಯಾಗ ಕಟ್ ಮಾಡೋದು, ಹೋಟೆಲ್ ಅಣ್ಣಾರ್ ಕರ್ಕೊಂಡು ಹೋಗೋರು.
ಹ್ಞೂ ಅವತ್ತು
ಒಟ್ಟ ಮನ್ಯಾಗ ಊಟ ಮಸ್ತ್.
ಅಕ್ಕ ನೀವು ಇಲ್ಲಿ ಬಿಡಿ, ನೀವು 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 ಈ ಕಡೆ ಕೊಡಿ.
ಬಾಯ್.
ಲಾಸ್ಟ್ ಡಿಸೆಂಬರ್ದಾಗ ಅವ್ರು ಏನಂದ್ರಿ, ಇಲ್ಲ ಅಂಕಲ್ ನೀವು ನನ್ ಬಿಟ್ಟು ನಾನ್ ವೆಜ್ ಎಲ್ಲ ಮಾಡಿರ್ತೀರಿ, ನನ್ ಬಿಟ್ಟ ಪಾರ್ಟಿ ಮಾಡ್ತೀರಿ ವೆಜ್ ಇದ, ಈ ಸಲ ನೀವು ಬರ್ರಿ ನಾನು ಮಾಡ್ತೀನಿ ಅಂತ. ಸರಿ ಅಮ್ಮ ನಾ ಇಲ್ಲೇ ಬರ್ತೀನಿ, ಅರ್ಚನಾ ನೀ ಮಾಡ, ಏನು ಮಾಡ್ತಿ ಮಾಡು, ನಾ ಅಲ್ಲೇ ಬಂದು ಕೂಡ್ತೀನಿ ಅಂತ. ಅವತ್ತು ಅವ್ರು ಇವನ್ ಬಸವರಾಜ್ ಅನ್ನಾರ ಫೋಟೋ ಅಂದ್ರೆ ಮೊಬೈಲ್ ಓಪನ್ ಆಗಿದ್ರಿ, ಅದ್ರೊಳಗೆ ಒಂದು ಸಾವಿರ ಫೋಟೋ ಇರ್ಬೇಕ್ರಿ ಅವ್ರು. ಅವತ್ತು ಅಷ್ಟು ಫೋಟೋ ತೆಗಿಸ್ಕೊಂಡಿದ್ದರ್ರಿ ಅವರಿಬ್ರು, ನಮ್ಮ ಅಣ್ಣನವರು ಅವರು. ರೀ ಆ ಫೋಟೋ ಏನು ಮಾಡ್ತೀರಿ, ಹೊರಗೆ ಬರ್ರಿ ಊಟ ಮಾಡ್ರಿ. ಏ ಇಲ್ಲಿ ತಡಿ ಕೂತೀವಿ ನಾವು, ನೀವು ಹೋಗ್ರಿ, ನೀವು ಗದ್ದಲ ಹಾಕ್ರಿ ಅಂತ ಹೇಳಿದ್ರು. ಅದನ್ನ ನಾವು ನೆನೆಸ್ಕೊಂಡ್ರೆ ಇವತ್ತು ಅಂದ್ರೆ ಹಾಂ ಒಳಗಡೆ ಹೋಗಾಕು ಆಗೋದಿಲ್ರಿ.
ಅದೇ ಅದೇ ರೀ.
ಆದ್ರ ಅದು ನಮ್ಮ ಹಣೆ ಬರ.
ಅಡ್ಡಿಲ್ಲ.
ಸೊ ಇವಾಗ ನಿಮಗೊಂದು ಮಾತಾಡಲಿಕ್ಕೆ ಅವ್ರ ಬಗ್ಗೆ ಒಂದು ಹೊಗಳ ಅವ್ರ ವರ್ಣನೆ ಮಾಡಲಿಕ್ಕೆ ಒಂದು ಅವಕಾಶ ಸಿಗ್ತಲ್ಲ, ಅದೊಂದು ಒಳ್ಳೆಯದು.
ಹಾ ಅದು ತುಂಬಾ thanks ರೀ ನಿಮಗ.
ನಿಮಗೂ ಹಾಂ ನಿಮ್ಮದು ಮನಸ್ಸಿನಾಗ ಒಂದು ಸ್ವಲ್ಪ ಹಗರ ಆಗ್ತದೆ. ಸೊ ಯಾವ ಹಾಂ ಹ್ಞೂ
ಅದ ರೀ ನಿಮಗ್ ತುಂಬಾ thanks. ಅವ್ರ
ಆಮೇಲೆ ಅವರು ಆ್ಯಕ್ಚುಲಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದರು. ನಮಗೆ ಯಾರಿಗೂ ಭಾಳಷ್ಟು ಜನರಿಗೆ ಗೊತ್ತಿರಲಿಲ್ಲ, ನಮಗೂ ಗೊತ್ತಿರಲಿಲ್ಲ.
ಇಲ್ಲ ರೀ, ನಾವು ಊಟಕ್ಕೆ ಹೋಗ್ಲಿಕ್ಕೆ ಆ ದಿನ ಬಂದಿದ್ದೀವಿ. ನಾನು ಅರ್ಚನನ್ ಬರ್ತಡೇ ಇತ್ತು ಮತ್ತು ನಂದು ಅದೇ ದಿನ ಬರ್ತಡೇ, ಇಬ್ಬರು ಫಸ್ಟ್ ಮಂತು.
ಹ್ಞೂ
ಮತ್ತು ಹೋಳ್ಗೆ ಅದು ಮಾಡಿದ್ದೀವಿ. ನಾನು ಕೇಕ್ ಮನೆಗೆ ಹೋಗಿ ತಂದಿದ್ದೆ, ಕಟ್ ಮಾಡಕ್ಕೆ ನಂಗೆ ಮನ್ಸಾಗ್ತಾ ಇಲ್ಲ.
ನಮ್ಮ ಮನ್ಯಾಗ ಇವತ್ತ ನಾನು ಅವ್ರಿಗೆ ಹೇಳಿಲ್ಲ. ಇವತ್ತ ಆ್ಯಕ್ಚುಲಿ ಮುಂಜಾನೆ ನಮಗೆ ಗೊತ್ತಾಗಿದ್ದಿಲ್ರಿ, ಹುಷಾರಿಲ್ಲ ಅಂತ ಗೊತ್ತಿತ್ರಿ. ಅಂದ್ರೆ ಅವ್ರು ಹಾಸ್ಪಿಟ್ಲ್ಗೆ ಹೋಗ್ತಿದ್ರಿ ಬರ್ತಿದ್ರಿ. ಲಾಸ್ಟ್ ಟೈಮ್ ಅವ್ರ ಏನಂದ್ರ ಅಂದ್ರ ಇದು ನಾನು ಎಮ್ ಎಚ್ಗೆ ಅಡ್ಮಿಟ್ ಆಗಿದ್ದೇನೆ ಗೌಡ, ಬರ್ಬೇಕಾದ್ರೆ ಒಂದು ಡ್ರೆಸ್ ಬಟ್ಟೆ ತೊಗೊಂಬಾ ನಂದು ಅಂತ ಹೇಳಿದ್ರು. ಆಯ್ತು ಸರಿ, ನಾ ಮನೆಗೆ ಹೋಗಿ ಬಟ್ಟೆ ತೊಗೊಂಬರ್ತೀನಿ ಅಂತ ಇವ್ರಿಗೆ ಫೋನ್ ಮಾಡಿದ್ರು. ಮತ್ತು ವೈನೀರಿ ಒಂದು ಡ್ರೆಸ್ ಬಟ್ಟೆ ತೆಗೆದಿಡ್ರಿ ಹೇಳ್ಯಾರ ಅಂತ. ಅವತ್ತು ಹಣ್ಣು ತಗೊಂಡು ಹೋಗಿದ್ರಿ ಅವ್ರು ಅಂತ ಒಳಗೆ ಬಿಡ್ಲಿಲ್ಲ ಅಂತ ಹೊರಗಡೆ ಇಟ್ಟು ಮತ್ತು ಅವರು ಗ್ಲಾಸ್ ಒಳಗೆ ನೋಡ್ಯಾರ್ರಿ. ವಾಪಸ್ ಫೋನ್ ಮಾಡಿ ಹೇಳಿದ್ರು, ಆನಂದ ನೀ ಬಂದಿದ್ದಿ ಮತ್ತು ಹಾಂ ನಾನು ನೋಡಿದೆ ಅವ್ರು ನಿಂಗೆ ಒಳಗೆ ಬಿಡಲಿಲ್ಲ, ಮತ್ತು ಬಟ್ಟೆ ಹಣ್ಣು ತಂದದಕ್ಕೆ thanks ಅಪ್ಪ ಅಂತ ಹೇಳಿದ್ರು.
ನೋಡ್ಯಾರ.
ಅಲ್ಲಿ ಹೋಗಿ ಕೇಲಿ ಒಳಗೆ ಶಿಷ್ಯಲೆಲ್ಲ ಅಡ್ಮಿಟ್ ಮಾಡಿ ಇದನ್ನ ಮಾಡಿದ್ಮೇಲೆ ನಂಗೆ ಭಾಳ ಹಶ್ವಾಗಿತ್ತು. ಅಲ್ಲಿ ಊಟ ಎಲ್ಲ ಬಂದ್ ಮಾಡಿಬಿಟ್ಟಿತ್ತು. ಮತ್ತು ನಾನು ಎರಡು ಹಣ್ಣು ತಿಂದೆ ನೋಡಪ್ಪ ಆನಂದ ಅಂತ ಮತ್ತೆ ಮೆಸೇಜ್ ಹಾಕಿದ್ರು. ಅದು ನೋಡಿ ಮುಂಜಾನೆ ಹ್ಞೂ ಆಮೇಲೆ ಅವ್ರು ಹೇಳ್ತಿದ್ರು ಏನಂತ, ಇಲ್ಲ ಇವತ್ತು ಮತ್ತೆ
ಆ ಮೊಬೈಲ್ ಒಳಗೆ ವಿಡಿಯೋ ಎಲ್ಲ ಮಾಡಿ ಎಲ್ಲ ಮಾಡಿ.
ಮಾತಾಡಿ ಮಾತಾಡ್ರಿ ನೀವು.
ಇವತ್ತು ಆಂಟಿ ಒಬ್ಬರ ಅದಾರ, ಮತ್ತು ಸ್ವಲ್ಪ ಮನೆಗೆ ಹೋಗಿ ನೋಡಿ ಬಾ ಆನಂದ.
ಬರ್ರಿ ಶ್ರೀಶೈಲ್.
ಆಯ್ತ್ರಿ ಅಂಕಲ್, ಏನು ಚಿಂತೆ ಮಾಡಬೇಡ್ರಿ, ನಾನು ಹೋಗ್ತೀನಿ ಮನೆಗೆ.
ಹಾಂ, ಬಟ್ಟೆ ಹಿರಿಯ ಬಿಸಿ ಅದ. ಬಿಸಿ ಐತೆನ? ಹಾಂ, ಸ್ವಲ್ಪ
ಬರ್ರಿ ಬರ್ರಿ.
ಅವ್ರದ್ದೊಂದು ಪ್ರತಿಯೊಂದು ವಿಡಿಯೋ ಅವ್ರು ಮಾತಾಡಿದ್ದು ಮೊಬೈಲ್ ಒಳಗೆ ಇನ್ನೂ ಇದೆ ರೀ.
ಹ್ಞೂ
ಅರ್ಚನಂದು ಒಂದು ಮೊಬೈಲ್ ಒಳಗೆ ಲಾಸ್ಟ್ ಟೈಮ್ ನಾವು ನೋಡಕ್ಕೆ ಹಾಂ ನೋಡಕ್ಕೆ
ಎಲ್ಲಾರು.
ಹ್ಞೂ ಹ್ಞೂ
ಹೋಗ್ಬೇಕಂತ ಹೋಗಿದ್ದೀವಿ. ಅಷ್ಟೊತ್ತಿಗೆ ಅವ್ರು ಬಂದ್ ಮಾಡಿ ಬೇಡ ವೈನಿ ನಿಂಗೆ ಹುಷಾರಿಲ್ಲ, ಮನೆಗೆ ಹೋಗೋಣ ಬರ್ರಿ ಅಂತ ವಾಪಸ್ ಮನೆಗೆ ಕರ್ಕೊಂಬಂದ್ರು. ಅದು ನಾವು ಅವ್ರಿಗೆ ತೋರ್ಸಿದ್ರೆ ಅವ್ರು ಭಾಳ ಅದನ್ನ ಇದನ್ನ ಮಾಡ್ಕೊಂತಾರ, ಬೇಡ ಅಂಥೇಳಿ ನಾವು ಅದನ್ನ ಮೊಬೈಲ್ ಒಳಗೆ ತೆಗೆದಿಟ್ಟಿವಿ. ಇಷ್ಟು ಟೈಮ್ ನೀವು ಕೊಟ್ಟಿದ್ದಕ್ಕೆ ತುಂಬ
ಇಲ್ಲ, thank you. ನಿಮ್ಮ ಮ- ಅನಿಸಿಕೆಗಳನ್ನು ಮನುಷ್ಯ ಅವ್ರ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯವನ್ನು ನಿಮ್ಮ ಮನುಷ್ಯ ಇಟ್ಕೊಂಡು ಎಲ್ಲ ಹೇಳಿದ್ರಲ್ಲ.
ಭಾಳ ಅವ್ರು ಹಚ್ಕೊಂಡಿದ್ದರಿ ಒಳಗೆ.
ಹಾಂ, ಸೊ ಅವರು ಆ್ಯಕ್ಚುಲಿ ಅವರ ಆತ್ಮ ಇವಾಗ ಕೇಳ್ತಾ ಇರ್ತದೆ ಅದು, ನಾವೆಲ್ಲ ಮಾತಾಡೋದು ಕುಂತಿರೋದು ಇಷ್ಟೆಲ್ಲ ವಿಡಿಯೋ.
ಹೌದು. ಅವ್ರು ಇವನ್ ಡ್ರೆಸ್ ಮೇಲೆ ಹೋಗ್ಬೇಕಾದ್ರೆ ನಂಗೆ ಬಹಳ ಖುಷಿ ಆಗ್ತಿತ್ರಿ.
ಹಾಂ,
ಎಲ್ಲರೂ ಏನಂತ ಹಿಂಗ ಅದು ಮುಗ್ದದಪ್ಪ ಆ ಡ್ರೆಸ್ ನಾ ಯಾಕೆ ಹಾಕೋಲಿ ಅಂತ ಹಿಂಗ ಇರ್ತದ.
ಹ್ಮ್ ಆದ್ರೂ ಹಾಕೋತಾರ.
ಯೂನಿಫಾರ್ಮು.
ಹಾ, ನಿಮ್ಮಿಬ್ಬರಿಗೂ ವಾಪಸ್ ಹೆಂಗ್ ಸಿಕ್ತಂದ್ರ ಒಂದು ಅಂದ್ರ ಸೆಂಟ್ರಲ್ ಗೌರ್ಮೆಂಟ್ ಬಿಟ್ಟ ಸ್ಟೇಟ್ ಗೌರ್ಮೆಂಟ್ ಅನ್ನು ನಿಮಗ್ ಮತ್ತೆ ಯೂನಿಫಾರ್ಮ್
ಹಾಂ.
ಅತ್ತೆ ಐತೆಯ ಅತ್ತೆ
ಕೊಡ್ತು.
ಪಾಪ
ಇಲ್ಲಿ ಕೊಡ್ರಲ್ಲ, ಪಾಪ ಆ ಕಡೆಯಿಂದ ಒಯ್ಯದಕ್ಕ. ಇಲ್ಲಿ ಒಯ್ ಬರ್ರಿಪ್ಪ, ಇಲ್ಲಿ ಒಯ್ ಹೋದ್ರಿ ಬಿಡು, ಭಾಳ ದೂರ ಆಕತ್ತಪ್ಪ, ಬರ್ರಿ.
ಬರ್ರಿ.
ಬಿಸಿ ಐತೆ ಎಲ್ಲ. ಅರ್ವಿ ತಗೋ.
ಆಮೇಲೆ ಅವ್ರ ಅಜ್ಜಿಗಳು ಇಬ್ರು ರೀ, ಬೈಲಹೊಂಗಲ ಅಜ್ಜಿ ಆತ್ರಿ, ಇವ್ರ ಗೋಡ್ಗೆರಿ ಅಜ್ಜಿ ಆತ್ರಿ. ತುಂಬಾ ಭಾಳ ಅಂದ್ರ ಭಾಳ ಇದಿದ್ರ ನಮ್ಮ ನಮ್ಮ ಸಣ್ಣ ಮಗನೆಲ್ಲ ಇಟ್ಕೊಂಡು ಶಿವಮ್ಮನ ಇದನ್ನ ಮಾಡ್ಕೋತಿದ್ದಳು.
ಹ್ಞೂ
ನಾವೆಲ್ಲರೂ ಹೊರಗಡೆ ಹೋಗಿ ತ್ರೀ ಮಂತ್ಸ್ ಪಾಪು ಇತ್ರಿ ಅದ.
ಹ್ಞೂ
ಅವ್ರ ಅಜ್ಜಿ ಕಡೆ ಬಿಟ್ಟು ನಾವು ಅಷ್ಟು ಜನ ಹೋಗ್ಬಿಡ್ತಿದ್ವಿ. ಅವ್ರ ಅವಾಗಿಂದಾರು ಹೇಳ್ತಿದ್ರು ನಮ್ಮ ಮನೆಯವ್ರು ಬಂದ್ರೆ ಸಾಯಂಕಾಲ, ಏ ಮತ್ತ ಯಾವತ್ತೂ ನೀ ಬಸವರಾಜನ್ ಬಿಡ್ಬೇಡಪ್ಪ, ನಂಗೆ ಇದು ಕೊಡು ನೀನ ಅಂತೇಳಿ. ಈಗ
ನಾವು ಎಷ್ಟು ಸಲ ಇವ್ರ ಮನೆಗೆ ಬರ್ತೀವಲ್ಲ ಅಷ್ಟು ಸಲ ನಿಮ್ಮ ಹೆಸರು ನಮ್ಮ ಮುಂದೆ ಬರ್ತೈತ್ರಿ.
ಹೇಳಿದಾರೆ ಮಾಮ ನಿಮ್ಮನ್ನ ನೋಡಿರ್ಲಿಲ್ಲ ಅಷ್ಟ.
ನಾವಲಗಟ್ಟೆ. ಹಾಂ ಹಾಂ, ಅದು ನಾ
ಹಿಂಗ ಕೈ
ಅಪ್ಪನು ಯಾವಾಗ ಇವ್ರ ಬಾಯಿ ಒಳಗೆ ಯಾವಾಗೂ.
ಇವರು ಗೋರ್ಪಡೆ ಸರ್ ಅಂತ್ರಿ, ನಿಪ್ಪಾಣಿ ಅವ್ರ ಮಿಸ್ಸಸ್ ರೀ.
ಹಾಂ ಹಾಂ ರೀ, ಗೋರ್ಪಡೆ ಸರ್.
ನಮ್ಮ ಮನೆಯವ್ರ ಸಾಲ್ಯಾಗ ಯವ್ವ,
ಹ್ಞೂ.
ಇವರು
ದೇವ್ರು ಹಿಂಗೆ ಮಾಡಬಾರ್ದಾಗಿತ್ತು.
ಹಾ, ದೇವ್ರಿ.
ಈಗ ನಿಪ್ಪಾಣಿಯಿಂದ ಬಂದ್ರಿ?
ಇವ್ರು ಹುಡುಗಿ ಬರ್ತಂದ್ರು ತಮ್ಮ ಜೀವನ ತಾ ಮಾಡ್ಕೋತಿದ್ರು.
ಹಾ, ನಿಪ್ಪಾಣಿಂದ ಬಂದ್ರಿ.
ಮಗಳು ವಾದಕ್ಕೆ ಹೋಗ್ಯಾಳ.
ಮತ್ತೆ ಈ ಕಡೆ ಹೆಂಗ್ ಬಂದ್ರಿ?
ಇವ್ರು ಹೆಂಗೆ?
ಫೋನ್ ಮಾಡ್ಬೇಕಿಲ್ಲ, ಬಂದಿದ್ರ?
ಅವ್ರು ಇನ್ನೊಂದು ಅವ್ರ ಮಗಳಿಗೆ ಹಂಗ ಅಂದ್ರ
ಹಾ, ಅದ.
ಹ್ಞೂ.
ಅರ್ಶಿನಾಗ ಹಂಗ ಆದ್ಮೇಲೆ ಅದು ಡೈರಿ ಒಳಗ ಅವ್ರು ಇದನ್ನ ಬರ್ದಿದ್ರಿ.
ಹಾ ಹಾ.
ಆಮೇಲೆ ಇವ್ರ ಅಂದ್ರ, ಇಲ್ಲ ನಂಗೆ ಇಂಗ್ಲೀಷ್ ಎಲ್ಲ ಬರಂಗಿಲ್ಲ, ಸ್ವಲ್ಪ ಆನಂದ ಅವೆಲ್ಲ ಏನದಾವ ನೋಡು ಅಂತ. ಆಮೇಲೆ ಆಯ್ತು ಆಂಟಿ, ಡೈರಿ ಎಲ್ಲ ಓದ್ಬಾರ್ದ್ರಿ ಹಂಗ.
ರಾಜು ಬಾ, ಇನ್ನಷ್ಟು ಪರಿಚಯ ಮಾಡಿಕೊಡೋಣ ಇದು ಐಶ್ವರ್ಯ ಅವ್ರ ಡ್ಯಾಡಿ ನೋಡ್ರಿ.
ಇಲ್ಲ ಅಂದ್ರ ನಿಮಗ ಯಾವಾಗೂ
ಓ, ಬರ್ರಿ ಸರ್, ನಮಸ್ಕಾರ.
ಹಾ
ಯಾವತ್ತೂ ಇದು ಮಾಡಿಲ್ಲ, ಅದೆಲ್ಲ ನೋಡು.
ಮದುವೆ ನೋಡಿದ್ದೀವಿ.
ಮೀಟಿಂಗ್ ಇಲ್ಲ.
ಹಾಂ ಹಾಂ, ಒಬ್ಬರೇ ಬಂದ್ರಿ?
ಹೋಗ್ಯಾಳ್ರಿ ಆಕಿ ಇದಕ್ಕ.
ಆಮೇಲೆ ಡೈರಿ ಎಲ್ಲ ನೋಡಿದ್ರ
ಒಬ್ಬರೇ ಬಂದ್ರಿ?
ಹಾ, ಒಬ್ರ ಒಂದ್ ಅದ ಲಕ್ಷ್ಮೀ ಕಾಲಿಗೆ ಹೋಗ್ಯಾರ್ರಿ, ಬರ್ತಾರ ಈಗ ಅಕ್ಕ ಎಲ್ಲ ಬರ್ತಾರ.
ನಾವು ಅಂದ್ರೆ ಬರ್ತಾರೆ.
ಹ್ಞೂ.
ಬಸ್ಸಿಗೆ ಬರ್ತಾರ ಲೇಟಾಗಿ.
ಅದಕ್ಕೆ ಅವ್ರ ಬಗ್ಗೆ ಇಷ್ಟೆಲ್ಲ ಇದನ್ ಮಾಡಿದ್ರ
ಭಾಳ ಜೋರ್ ಮದ್ವೆ ಆಯ್ತ್ರಿಪಾ. ಮದ್ವಿ ಭಾಳ ದೊಡ್ಡ ಪ್ರಮಾಣ ಮಾಡಿದ್ರಿ ಐಶ್ವರ್ಯ.
ಏನು ಜನ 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 ಫುಲ್.
ಹಾಂ ಹಾಂ
ಹ್ಞೂ.
ಬರೀ ಕೂಡ್ದು.
ಅದ ಅದು ಹಾಲ್ ತೊಗೊಂಡಿದ್ದಕ್ಕೆ ಬ ಸರಿ ಅದು. ಮದುವೆ ನಿಮ್ಮ ಕಡೆ ಐತೆ, ಅವ್ರ ಕಡೆ ಐತ್ರಿ ಅದು?
ನಮ್ಮ ಕಡೆ ಐತಿ.
ನಿಮ್ಮ ಕಡೆ.
ನಾವ್ ಅವರೇ ಮಾಡಿದಾರೇನೋ ಅನ್ನತ್ತೀವಿ ಆಮೇಲೆ ನಮ್ಗೆ ಅಕ್ಕ ಅಂದ್ರಿ.
ಇಲ್ರಿ, ನಮ್ಮ ಕಡೆ ಐತಿ.
ಹ್ಞೂ.
ಇವರೇ ಮಾಡಿದ್ರಿ.
ಕಾಶ್ಮೀರ್ಕ್ ಹೋಗ್ಯಾರ್ರಿ ಇವತ್ತು. ವಿಮಾನ ಟಿಕೆಟ್ ಎಲ್ಲ ಹಾಕ್ಯಾರ, ಸ್ಟೇಟಸ್ ಎಲ್ಲ ಜೋರ್. ನೀನೆ ಫೋನ್ ಮಾಡಿ ಹೊಂಟೆ ಹೊಂಟಿ ನಾವು ಇವತ್ತೆಲ್ಲ ಆಗ್ಬ್ಯಾಡ ನೀನ ಅಂತ ಹೇಳಿ ದೊಡ್ಡ ಅಗ್ದಿ ಇದ್ರಲ್ಲೇ
ಹೌದೇನ್ರಿ?
ಅದೇ ಶಿವಣ್ಣವರು ಸರು ನಮ್ಮದು ಸಂಬಂಧ ಹಿಂಗಿತ್ತಂದರೆ ನಾವು ಒಂದು ಬೇರೆ ಬೇರೆ ಮನೆಯೊಳಗೆ ಇದೀವಿ ಅಂತ ಅನಿಸಿರ್ಲಿಲ್ಲ ನಮಗೆ.
ಹೇಳಿದ್ದಾರೆ.
ಒಂದೇ ಅಂತಮ್ಮ ಟೈಪನೇ ಇದ್ದೀವಿ. ಅಷ್ಟೊಂದು ಹಂಚ್ಕೊಂಡಿದ್ರು ಅವ್ರು ನಮಗೆಲ್ಲ. ಬಹಳ ಪ್ರೀತಿ ನಮ್ಮ ಮಕ್ಕಳ ಮೇಲೆ, ನಮ್ಮ ಮೇಲೆ.
ನಮ್ಮ ಕಾಲನಿ ಒಳಗ ನಮ್ಮ ಬಗ್ಗೆ ಭಾಳ ಇದು ಮಾಡೋರಿ ಅವ್ರು ಸರ್ ಯಾವಾಗಲೂ.
ಹ್ಞೂ.
ಅವ್ರ ಏನಂದ್ರ ಆ ಕಡೆ ಈ ಕಡೆ ಮಾತಾಡ್ತಿದ್ರು, ಡೈರೆಕ್ಟ್ ಆಗಿ ಹೇಳ್ಬಿಡ್ತಿದ್ರು ನಿಮ್ ತಮ್ಮದ ಹಿಂಗ ಅಂತ.
ಹಾಂ.
ಮತ್ತ ಪಾಪ ಬ ಹಿಂಗ ಸ್ಕೂಲ್ ಒಳಗು ಮಕ್ಕಳಿಗೆಲ್ಲ ರೀ, ನಮ್ಮ ಮನೆಯವ್ರ ಗೌಡ ನಾ ಅಲ್ಲಿ ಕರ್ಕೊಂಡ್ ಬರ್ತೀನಿ, ಹಿಂಗ್ ಸ್ವಲ್ಪ ಪೊಲೀಸದು ಅಂದ್ರ ಮಕ್ಳು ಹೆದರ್ತಾರ, ಅವ್ರಿಗೆಲ್ಲ ಭಯ
ಹ್ಞೂ. ಹ್ಞೂ. ಹ್ಞೂ.
ಅವ್ರ ಹೌದ್ರಿ.
ಹುಟ್ಟಿಸು ಅಂತ ಹೇಳ್ಬಿಟ್ಟು ಎಲ್ಲಾ ಮಕ್ಕಳಿಗೆಲ್ಲ ಸ್ಟೇಷನ್ಗೆ ಒಯ್ತಿದ್ರಿ ಅವ್ರು ಇದನ್ ಮಾಡ್ಕೊಡಕ್ರಿ.
ಹ್ಞೂ. ಹ್ಞೂ. ಓಕೆ.
ಹಾ, ಹೆದರ್ಸ್ಬ್ಯಾಡ್ರಿ, ಪೊಲೀಸ್ ಅಂದ್ರ ಹೆದರ್ಬ್ಯಾಡ್ರಿ, ಧೈರ್ಯವಾಗಿ ಅವ್ರಿಗೆ ಬಂದು ಹೇಳ್ರಿ ಅಂತೇಳಿ.
ಹಾಂ. ಹಾಂ. ಹಾಂ.
ಆಯ್ತು ಕರ್ಕೊಂಬಾ, ನಾ ಎಲ್ಲ ಹೇಳ್ತೀನಿ
ಹ್ಮ್ ಪೂಜಾ ಮಾಡ್ತೀವಿ, ಲೇಟ್ ಆಕತ್ಲ ಒಂದ್ ಹತ್ತು.
ಅಂತ ಹೇಳ್ಬಿಟ್ಟು ಇದನ್ ಮಾಡ್ತಿದ್ರು.
ಶಿವಣ್ಣವರ ಸರ್ ಬಗ್ಗೆ ನೀವೊಂದು ಸ್ವಲ್ಪ ಸ್ವಲ್ಪ ಮಾತಾಡ್ತೀರಿ, ಒಂದೆರಡು ಮಾತು.
ಬಾ ಶ್ರೀಶೈಲ್ ಕುತ್ಕೊಂಡು.
ಎಷ್ಟು ಸಲ?
ಶ್ವೇತಾನು ಅವಾಗಿಂದ ಮಾತಾಡಿದಾಳ, ಮಾತಾಡೋದೈತಿ.
ಏನು ಅವ್ರ ಬಗ್ಗೆ ಮಾತಾಡೋದು ಸರ್, ಯಾಕಂದ್ರೆ ಅವ್ರು ಇಲ್ಲದ ಇದ್ರಂದ್ರೆ ನಮ್ಗೆ ಇಲ್ಲಿ ಅರ್ವಿ ಏನು ಅಂದ್ರೆ ನಾ ಇಟ್ ಸಣ್ಣಾಗಿದ್ದ ನೋಡ್ತೇನೆ ಅವ್ರಿಗೆ.
ಒಬ್ರಿಗೆ ಒಂದ ಏನು ಪುಣ್ಯ ಮಾಡಿರ್ಬೇಕು.
ಹಾಂ.
ಏನೋ ಇದ್ದಂದ್ರೆ ಅವ್ರ
ಹೇಳ್ರಿ, ಅವ್ರ
ಹಾಂ
ಅಂದ್ರೆ
ಅಪ್ಪ ಮಗಳ ಬಗ್ಗೆ
ಹಾಂ.
ಅವ್ರಿಗೆ ಅವ್ರ ಬಗ್ಗೆ ಏನು ಹೇಳ್ಬೇಕಂತ ಏನಿಲ್ಲ.
ಅಂದ್ರ ಮಗಳನ್ ಬಿಟ್ಟು ಅವ್ರಿಗೆ.
ಆದ್ರೆ ಯಾವುದೋ ಒಂದು ವಿಷಯದಾಗ ಅವ್ರು ಇದ್ರಂತಂದ್ರೆ ನಮ್ಮ ಮನ್ಯಾಗ ಯಾರು ಇದು ಅಥವಾ ನಮ್ಮ ಒಟ್ಟ ನಮ್ಮ ರಿಲೇಟಿವ್ದಾಗ ಯಾವುದೋ ವಿಷಯ ಇರಲಿ, ಮುಂದೆ ನಿಂತ ಕ್ಯಾಮ್ರಾ ಒಂದು ಹಿಡ್ಕೊಂಡ ಯಾವಾಗ ಮುಂದೆ ನಿಂದಿರ್ತಿರು ಅವ್ರು.
ಹಾಂ. ಹ್ಞೂ. ಹಾಂ. ಹ್ಞೂ. ಹ್ಞೂ. ಹಾಂ. ಹ್ಞೂ.
ಹ್ಞೂ.
ಮೊನ್ನೆ ಮದ್ವೆ ಭಾಳ ಫೀಲ್ ಮಾಡ್ಕೊಂಡ್ರು
ಹ್ಞೂ, ಅವರು.
ಮತ್ತು ಏನೂ ರೇ ಒಂದು ಯಾವುದೋ ಒಂದು ಅಕ್ಕಿದ ನಮ್ದು ಮಗಳದ ಎಜುಕೇಶನ್ ಆಗಲಿ ಏನಾಗಲಿ ಒಟ್ಟು ಏನೋ ಇತ್ತಂದ್ರೆ ಅಕ್ಕಿಗೆ ಯಾವಾಗೂ ಫೋನ್ ಮಾಡ್ಕೊಂತ ಅಜ್ಜ ಅಜ್ಜ ಅಂತ
ಹ್ಞೂ. ಹ್ಞೂ.
ಅರ್ಚನಾ ಜೋಡಿ ಭಾಳ ಅಟ್ಯಾಚ್.
ಹಾಕ್ಯಾರ. ಹಾಂ, ಎಲ್ಲಾರು ಇದು ಮಾಡ್ತಾರೆ.
ಸಲಹೆಗಳನ್ನು ಕೊಡ್ತಿದ್ರು, ಸಲಹೆಗಳನ್ನು ಕೊಡ್ತಿದ್ರು.
ಹಾಂ ಹಾಂ ಹಾಂ.
ಹ್ಞೂ.
ದೇವ್ರು ಹಿಂಗೆ ಮಾಡಬಾರ್ದಾಗಿತ್ತು.
ಮೇಡಮ್ ಅವರು ನಿಮ್ಮ ಮ- ಯಜಮಾನರು ಅವರು ಸ- ಶಿಕ್ಷಕರಾಗಿದ್ದಾರೆ, ಸರ್ ಜೊತೆಗೆ ಎಲ್ಲ ಕೆಲಸ ಮಾಡಿದ್ದಾರೆ.
ನಮ್ಮ ಮನೆಯವರು ಅವರು ಕೂಡ ಭಾಳ ಬೆಸ್ಟ್ ಬೆಸ್ಟ್ ಫ್ರೆಂಡ್ ರೀ ಅವರು.
ಕನ್ನಡ ಮಾತಾಡ್ತಾರೆ, ಮರಾಠಿ ಮಾತಾಡ್ತಾರೆ?
ಮರಾಠಿ.
ಮರಾಠಿ ಮರಾठी बोलता?
हां हां, मराठी.
हां हां हां.
ಹಿಂದಿ आता
शिवಣ್ಣवर सरांना तुम्ही ओळखता?
होय, ओळखते की, आमच्या घरी येत होते.
हां, मग त्यांच्या त्यांच्याबद्दल चार गोष्टी बोला, शिवण्ಣ सरांच्याबद्दल.
आता त्यांच्याबद्दल काय सांगायचं, आमचे सर आणि ते अगदी जिवलग मित्र, म्हणजे भावापेक्षा पण जास्त होते.
हां हां, व्हेरी गुड.
रोज फोन येणार, रात्री अकरा बारा वाजले फोन
हां हां.
आम्हाला पण काय हे करू नका, आमच्या मुलांना हे लई हेल्प होतात.
हां.
ते शिका, हे शिका, हम्म, पुढं जावा,
ಅವ್ರ ನಿಪ್ಪಾಣಿ ಪೊಲೀಸರು
हं.
कष्ट करा.
ಮಾಡ್ಕೊಡ್ತಿದ್ರಿ ಇವ್ರಿಗೆ, ಅದನ್ನ
तुमचं नाव कसं?
माझं मंगल घोरपडे.
ತಗೊಂಡ್ಬರ್ತಿದ್ರಿ ಇವ್ರು ಎಲ್ಲರಿಗೆ ಇವ್ರಿಗೆ
घोरपडे.
हां, घोरपडे.
ಇವ್ರು ತರ್ತಿದ್ದಿಲ್ಲ, ನಾವು ತಿಂತಿದ್ವಿ.
हां, कुठले नाव? मूळ मूळ गाव कुठले?
मूळ गाव आमचं गोकाक.
गोकाक.
ಪೊಲೀಸರು ಭಾಳ ಇಷ್ಟ
हां, गोकाक.
होय.
ತಿಂತಿದ್ರಿ ಅವ್ರು. ಅದಕ್ಕೆ ಒಂದ್ಸರಿ ನಮ್ದು ಅಲ್ಲಿಂದ ಟ್ರಾನ್ಸ್ಫರ್
गोकाकपासून एक पाच किलोमीटर चिद्दोळे म्हणून गाव आहे, तिथे
हां, कोलीगोड कोले
ಆಗಿದೆ,
आम्ही नोकरी.
कोलीगोड रस्ता.
ಇವ್ರು ಮಾಡ್ಕೊಡ್ತಾರ,
हां.
हं.
ನಾ ತಗೊಂಡ್ಬರ್ತೀನಿ ಗಪ್ಪ ಗೌಡ ಅಂತ ಹೇಳಿ ತಗೊಂಡ್.
मॅडम, तुम्ही बोलता?
काय ओळख नाही सर, मॅडम त्यांच्या.
त्यांना ओळख नाही, मी पहिल्यांदा घेऊन आले हो.
ಅವ್ರು ಈಗ ಬಂದಾರ ಪಾಪ, ಅವ್ರ ಜೊತೆ ಬಂದಿದ್ದಾರೆ.
ठीक आहे, ठीक आहे, राईट. ओके, सर्वांना धन्यवाद, ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ನಾವೆಲ್ಲರೂ ಕೂಡ್ಕೊಂಡು ಶಿವನವರ ಸರ್ ಆಗಿಯೂ ಮತ್ತು ಅರ್ಚನಾ ಸಿಸ್ಟರ್ ಅವರಿಗೆ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂಥೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಈ ಪೂಜೆಯ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾಗೋಣ.
ಇವ್ರು ನಮ್ಮ ಮನೆಯವ್ರ ಅಕ್ಕಾರಿ.
ಹೌದ್ರಿ? ಹಾಂ, ನಮ್ಮ ಹಾಂ, ಮುಖ ಮುಖ ಹಂಗೈತೆ ಅದು.
ದೊಡ್ಡವ್ರು ಇವ್ರ. ಈಕಿ ಅವ್ರ ಮಗಳು.
ಮನ್ಯಾಗ ಕೆಳಗ್ ನೋಡ್ತಾವ್ರ
ನಾವು ಕ್ಯಾ ಕುಂತು ಇದನ್ನು ಕೊಡ್ಬೇಕು, ಇದನ್ನು ಕೊಡ್ದೆ ಕೊಡ್ತೇನೆ.
ಹಾ.
ಕ್ಯಾ ಕುಂತ
ಗಾಯಗಳೆಲ್ಲ ರೀ.
ಏನಿಲ್ಲ.
ಕಡಿಮೆ.
ಏನ್ ಬೇಕು?
ಅನ್ನ.